ಮೊನ್ನೆ ಯತೀಂದ್ರ ಸಿದ್ದರಾಮಯ್ಯ ಕೊಟ್ರಲ್ಲ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟ್ ಇಂದ ಈಗ ರಾಜಕೀಯದಲ್ಲಿ ಸಂಚಲನವೇ ಎದ್ದಿದೆ. ರಾಜಕೀಯ ಕೊನೆಗಾಲದಲ್ಲಿರುವ ಸಿಎಂ siddaramaiah ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತ ಯತೀಂದ್ರ ಹೇಳಿದ್ರು. ಮುಂದಿನ ಸಿಎಂ ಅಂತ ಹೇಳಿಲ್ಲ, ಮುಂದಿನ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಯತೀಂದ್ರ ಹೇಳಿಕೆಯ ಬೆನ್ನಲ್ಲೇ ಸಿಎಂ siddaramaiah ಫುಲ್ ಸೈಲೆಂಟ್ ಆಗಿದ್ದಾರೆ. ಈಗ ಕಳೆದ 2 ದಿನಗಳಿಂದ siddaramaiah ಸೈಲೆಂಟ್ ಆಗಿದ್ದಾರೆ. ಕಾವೇರಿ ನಿವಾಸದಲ್ಲಿಯೇ ಠಿಕಾಣಿ ಹೂಡಿದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯ ರೆಸ್ಪಾಂಡ್ ಮಾಡೋಕ್ಕೆ ಅವರು ರೆಡಿ ಇಲ್ಲ, ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಹೋಗ್ತಾ ಇಲ್ಲ. ಯತೀಂದ್ರ ಹೇಳಿಕೆ ಬಗ್ಗೆ ಪಕ್ಷದಲ್ಲಿ ವಿಪರೀತ ಚರ್ಚೆಗಳಾಗ್ತಾ ಇದೆ. ಮಗನ ಹೇಳಿಕೆಗೆ ಪ್ರತಿಕ್ರಿಯಿಸಲೇಬೇಕಾಗಿರುವ ಸಂದಿಗ್ಧತೆಯಲ್ಲಿ ಅನಿವಾರ್ಯ ರೀತಿಯಲ್ಲಿ siddaramaiah ಸದ್ಯಕ್ಕೆ ಸಿಗಾಕೊಂಡಿದ್ದಾರೆ. ಡ್ಯಾಮೇಜ್ ಹೆಚ್ಚಾಗದಂತೆ ಮೌನಕ್ಕೆ ಜಾರಿದ್ರೆ siddaramaiah. ಹಾಗಾದ್ರೆ 2 ದಿನಗಳ ಬಳಿಕ siddaramaiah ಸಾಲು ಸಾಲು ಸಭೆಗಳನ್ನು ಬೇರೆ ಮಾಡಬೇಕು. ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆಗೆ ಇವತ್ತು ಸಭೆ ಬೇರೆ ಇದೆ. ಇವತ್ತಾದರೂ ಅದಕ್ಕೆ ಭಾಗಿಯಾಗ್ತಾರ ಅಥವಾ ಅದನ್ನು ಪೋಸ್ಟ್ಪೋನ್ ಮಾಡ್ತಾರ ನೋಡಬೇಕು. siddaramaiah ಅವರು ಈ ಪ್ರಮಾಣದಲ್ಲಿ ಸೈಲೆಂಟ್ ಆಗಿದ್ದಾರೆ ಅಥವಾ ಮೌನಕ್ಕೆ ಜಾರಿದ್ದಾರೆ, ಉತ್ತರವನ್ನ ಕೊಡಕ್ ಮುಂದಾಗ್ತಾ ಇಲ್ಲ ಅಂದ್ರೆ ಬಹುಶಃ ಅವ್ರಿಗೂ ಅರ್ಥ ಆಗಿದ್ಯಾ ಅಂತ. ನಮ್ಮ ಮಗ ದೊಡ್ಡ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ ಕೊಟ್ಟು ಬಂದ್ರ ಹಾಗಾದ್ರೆ? ಯಾಕಂತ ಹೇಳಿದ್ರೆ dk shivakumar ಅವರೇ siddaramaiah ಅವರ ನೆಕ್ಸ್ಟ್ ಸಿಎಂ ಕ್ಯಾಂಡಿಡೇಟ್, ಅಥವಾ ಈಗ ಏನಾದ್ರು ಪವರ್ ಶೇರಿಂಗ್ ಆದ್ರೆ dk shivakumar ಅವರು ಕಾಯ್ತಾ ಇದ್ದಾರೆ. ಇದು ಸದ್ಯ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಸ್ಟೇಜ್ ಒಂದರಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅಂದ್ರೆ siddaramaiah ಅವರ ಸುಪುತ್ರನೇ ಹೇಳ್ತಾರೆ, ನಮ್ಮ ತಂದೆ siddaramaiah ಅವರು ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ, ಅದರ ಮುಂದಿನ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ. ಈಗ ಅದನ್ನ ಕಾಂಗ್ರೆಸ್ ತೇಪೆ ಹಚ್ಚೋ ಕೆಲಸಕ್ಕೆ ಮುಂದಾಗ್ತದೆ. ಅಹಿಂದ ನಾಯಕರನ್ನಾಗಿ ಅವರು ಮಾತಾಡಿರೋದು ಅಂತೆಲ್ಲ ವಿಲ್ಸಿ ಕಾದ್ ನೋಡೋಣ. siddaramaiah ಅವರ ಉತ್ತರ ಏನಿರುತ್ತೆ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ.